ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ, ಟೈಮ್ ಬಂದು ಹತ್ತು ಗಂಟೆ ಹತ್ತು ನಿಮಿಷ ಆಗ್ತಾಯಿದೆ. ಕಾಣಿಸಿದೆಯಾ? ಹತ್ತು ಗಂಟೆ ಹತ್ತು ನಿಮಿಷ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳಿ ಬಂದೆ. ಹಾಗೆ ನಾನು ಮೊನ್ನೆ ಒಂದು ಸೀರೆದು ಹೇಳಿದೆ, ಸಾವಿರ ರೂಪಾಯಿಗೆ ಐದು ಸ್ಯಾರಿ ಅಂತೇಳಿ. ಅದರಲ್ಲಿ ನಮ್ಮ ಪುಟ್ಟಯ್ಯವ ಒಂದು ಸೀರೆ ಹಾಕ್ಕೊಬಂದಿದ್ರು, ಅದನ್ನು ತೋರಿಸೋಣ ಅಂತೇಳಿ ಈಗ ಇದನ್ನು ವಾಶ್ ಮಾಡಿದ್ದೀನಿ. ಒಂದೊಂದು ಏನಂದರೆ ಚೆನ್ನಾಗಿರುತ್ತೆ ಫಸ್ಟು, ವಾಶ್ ಆದಮೇಲೆ ಒಂದು ಸ್ವಲ್ಪ ಅಷ್ಟೊಂದು ಚೆನ್ನಾಗಿರಲ್ಲ. ಇದು ವಾಶ್ ಮಾಡಿದ್ದೀನಿ ಅಂದರೆ ಮಿಷಿನ್ಗೆ ಹಾಕಿದ್ದೆ, ವಾಷಿಂಗ್ ಮಿಷಿನ್ಗೆ. ಚೆನ್ನಾಗಿದೆ, ಏನು ಸ್ವಲ್ಪ ಬಣ್ಣ ಹೋಗೋದು ಆ ಥರದ್ದೆಲ್ಲ ಏನೂ ಆಗಿಲ್ಲ. ಕ್ವಾಲಿಟಿನೂ ಅಷ್ಟೆ ಓಕೆ, ಪರವಾಗಿಲ್ಲ ಅನ್ನೋ ಥರ ಇದೆ ನೋಡಿ. ಸಿಂಪಲ್ ಆಗಿದೆ, ಒಂದು ಸ್ವಲ್ಪ ಒಂದು ಮಾರ್ಬಲ್ ಟೈಪ್ ಇದೆ ಇದು, ಸಿಲ್ಕು ಅಲ್ಲ, ಸ್ವಲ್ಪ ಮಾರ್ಬಲ್ ಆ ಥರ ಬರುತ್ತೆ ನೋಡಿ, ಆ ಥರ ಟೈಪ್ ಇದೆ. ಡೈಲಿ ಮನೇಲಿ ವೇರ್ ಮಾಡ್ತಾರೆ ನೋಡಿ ಸೀರೆನ, ಅಂಥವ್ರಿಗೆ ಇದು ಈ ಥರ ಸ್ಯಾರಿ ತುಂಬ ಚೆನ್ನಾಗಿರುತ್ತೆ. ಸಣ್ಣಗಿರ್ತಾರೆ ನೋಡಿ ಅಂಥವ್ರು ಈ ಥರ ಸ್ಯಾರಿ ಉಟ್ಕೊಂಡ್ರೆ ಇನ್ನೂ ಸಣ್ಣಗೆ ಕಾಣಿಸ್ತಾರೆ. ದಪ್ಪಾಗಿರೋರಿಗೆ ಓಕೆ, ಏಕೆಂದರೆ ಅವರು ದಪ್ಪ ಇರ್ತಾರಲ್ಲ, ಈ ಥರ ಸ್ಯಾರಿ ಎಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಸಣ್ಣಗೆ ಕಾಣಿಸ್ತಾರೆ ಅಂತೇಳಿ ಅಷ್ಟೇ. ಅಂದರೆ ನಮ್ಮಂಥವ್ರಿಗೆ ಇದೆಲ್ಲ ಯೂಸ್ ಆಗಲ್ಲ, ಇದೇನಿದ್ರು ಡೈಲಿ ಸೀರೆ ಹಾಕ್ಕೊಳ್ತಾರಲ್ಲ ಅಂಥವರಿಗೆ ಇದು ಯೂಸ್ ಆಗುತ್ತೆ ಅಷ್ಟೇ. ನಾನು ವಾಶ್ ಮಾಡಿಬಿಟ್ಟು ಎತ್ತಿಡ್ತಾ ಇದ್ದೆ, ಅದು ಅದಕ್ಕೆ ತೋರಿಸೋಣ ಯಾವ ಥರ ಇದೆ. ಅವತ್ತು ಅಷ್ಟು ನೀಟಾಗಿ ಏನು ತೋರಿಸಿರ್ಲಿಲ್ವಲ್ಲ, ಅದರಿಂದ ಇವಾಗ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ಪರ್ಪಲ್ ಕಲರ್ ಇದೆ, ಇಲ್ಲಾಂದರೆ ಲೈಟು ಪಿಂಕ್ ಹಾಕಿದ್ರೂ ನಡೆಯುತ್ತೆ. ಒಂದು ಸ್ವಲ್ಪ ಇದೇನಂದರೆ ಪರ್ಪಲ್ಲು ಸ್ವಲ್ಪ ಪಿಂಕ್ ಥರ ಕಾಣಿಸುತ್ತೆ ನೋಡಿ, ಅದರಿಂದ ಪಿಂಕ್ ಹಾಕಿದ್ರು ನಡೆಯುತ್ತೆ. ಇಲ್ಲ ಪರ್ಪಲ್ ಹಾಕ್ಕೊಳ್ತೀನಿ ಅಂದರೆ ಪರ್ಪಲ್ ಹಾಕೋಬೋದು. ಚೆನ್ನಾಗಿದೆ ಸ್ಯಾರಿ. ನಾನು ಅಂದ್ಕೊಂಡಿದ್ದೆ ಮಿಷಿನ್ಗೆ ಹಾಕಿದ್ರೆ ಏನಾದರೂ ಬಣ್ಣ ಹೋಗ್ಬೋದು ಅಥವಾ ಕ್ವಾಲಿಟಿ ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಆ ಥರ ಎಲ್ಲ ಏನಾಗಿಲ್ಲ, ಚೆನ್ನಾಗೇ ಇದೆ. ಓಕೆ, ಹಾಗೆ ಇದು ಸ್ಟಿಚ್ ಮಾಡಿಸ್ಬೇಕು, ಅಂದರೆ ಸೈಡಲ್ಲೆಲ್ಲ ಜಿಗ್ಜಾಗ್ ಮಾಡಿಸ್ಬೇಕು, ಮತ್ತು ಫಾಲ್ಸ್ ಹಾಕ್ಬೇಕು ಏನೋ ಗೊತ್ತಿಲ್ಲ, ಕೇಳಿಬಿಟ್ಟು ಹಾಕ್ಸೋಣ ಅಂತೇಳಿ ಇಲ್ಲೇ ಇಟ್ಟಿದ್ದೀನಿ, ಆಂಟಿ ಹತ್ರ ಕೊಡಬೇಕು. ಓಕೆ, ಹಾಗೆ ಈ ಡ್ರೆಸ್ ತೋರಿಸಿದ್ನಲ್ಲ, ಈ ಡ್ರೆಸ್ ಏನಂದರೆ ನಾನು ಅಬ್ಸರ್ವ್ ಮಾಡಿಲ್ಲ ನೋಡಿ, ನಾವು ಒಂದೊಂದ್ಸರಿ ಅಬ್ಸರ್ವೇ ಮಾಡಲ್ಲ. ಈ ಸೈಡ್ ಇದು ನೋಡಿ ಕಾಣಿಸ್ತಿದೆ ನಿಮಗೆ? ಹಾಂ, ಇವಾಗ ನೋಡಿ, ಇವಾಗ ಕಾಣಿಸ್ತಿದೆ. ಒಂದು ನಿಮಿಷ, ಇದನ್ನ ಎತ್ತಿ ಹಿಂಗೆ ಹಾಕ್ಕೊಂಡು ತೋರಿಸ್ತೀನಿ.
ಈ ಲೈನ್ ಏನಿದೆ ಕೆಳಗಡೆ ತುದಿ ನೋಡಿ, ಕ್ರಾಸ್ ಆಗಿದೆ, ಫಿನಿಶಿಂಗ್ ಇಲ್ಲ ಕರೆಕ್ಟಾಗಿ, ನಾನು ನೋಡ್ಕೊಂಡೇ ಇಲ್ಲ. ಈ ಕಡೆ ಸ್ವಲ್ಪ ಉದ್ದ ಇದೆ, ಈ ಸೈಡು ರೈಟ್ ಸೈಡು ಉದ್ದ ಇದೆ, ಲೆಫ್ಟ್ ಸೈಡು ಸ್ವಲ್ಪ ಚಿಕ್ಕದು ಬರುತ್ತೆ. ಹಿಂಗೆ ಬಂದ್ಬಿಟ್ಟಿದೆ, ಹಿಂಗೆ ಬಂದ್ಬಿಟ್ಟಿದೆ. ಆಮೇಲೆ ಗೊತ್ತಾಯ್ತು, ವಾ ಏನಿದೆ ಈ ಥರ ಬಂದ್ಬಿಟ್ಟಿದೆಯಲ್ಲ ಅಂತೇಳಿ. ಓಕೆ, ಒಂದೊಂದ್ಸಲ ಹಾಗೆ ತುಂಬ ಅಬ್ಸರ್ವ್ ಮಾಡಿರ್ತೀವಿ. ಅಂದರೆ ಅದನ್ನು ತಗೋಬೇಕು, ಒಂದು ಟಾಪ್ ಇರ್ಬೋದು, ಒಂದು ಡ್ರೆಸ್ ಇರ್ಬೋದು, ತಗೋಬೇಕಾದ್ರೆ ನೀಟಾಗಿ ನೋಡಿ ಕರೆಕ್ಟ್ ಇದೆಯಾ ಏನು ಅಂತೇಳಿ ತಗೊಂಡಿರ್ತೀವಿ. ಆದರೂ ಕೂಡ ಒಂದೊಂದ್ಸರಿ ಈ ಥರ ಯಾಮಾರ್ಬಿಡ್ತೀವಿ. ಓಕೆ, ಈ ಬ್ಯಾಗೆಲ್ಲ ವಾಶ್ ಮಾಡಿ ಎಲ್ಲ ಇಟ್ಟಿದ್ದೆ. ಇವಾಗ ಇದನ್ನು ಒಂದು ಕವರಲ್ಲಿ ಹಾಕಿ ಎತ್ತಿಟ್ಬಿಡ್ಬೇಕು. ನಾನು ಸುಮ್ಮನೆ ಡಸ್ಟ್ ಎಲ್ಲ ಬೀಳ್ತಾ ಇರುತ್ತೆ. ಇದಕ್ಕೆ ಸಾವಿರದ ನಾನ್ನೂರು ರೂಪಾಯಿ ಏನೋ ಕೊಟ್ಟಿದೆ. ತುಂಬ ನೋಡಿ, ಟ್ರಿಪ್ಪಿಗೆ ಹೋದರೆ ಒಂದು ತ್ರೀ ಡೇಸಿಗೆ ಇಬ್ಬರು ಬಟ್ಟೆನ ಆರಾಮಾಗಿ, ಇಬ್ಬರು ಅಥವಾ ಮೂರು ಜನ ಬಟ್ಟೆನ ಆರಾಮಾಗಿ ಹಾಕೋಗ್ಬೋದು. ಅಷ್ಟು ದೊಡ್ಡದಿದೆ. ಇವನಿಗೆ ಅವಶ್ಯಕತೆ ಇರಲಿಲ್ಲ, ಆದರೆ ಇವನು ನನಗೆ ದೊಡ್ಡದು ಬೇಕು ದೊಡ್ಡದು ಬೇಕು ಅಂತೇಳಿ ತಗೊಂಡ. ಈ ಕವರ್ ಏನು ಮಾಡಿದ್ದೀನಿ ಅಂದರೆ ತಗೊಂಡೋಗಿ ಮೇಲೆ ಇಟ್ಬಿಟ್ಟಿದ್ದೀನಿ. ಆಮೇಲೆ ಇಲ್ಲೆಲ್ಲ ಹುಡುಕ್ತೆ, ಯಾಕೆಂದರೆ ಇದು ಸುಮ್ಮನೆ ಹೀಗೆ ಇಟ್ಬಿಟ್ರೆ ಮತ್ತೆ ಡಸ್ಟ್ ಎಲ್ಲ ಕೂರುತ್ತೆ ಅಂದ್ಬಿಟ್ಟು ಕವರಲ್ಲಿ ಹಾಕಿಟ್ಬಿಡ್ಬೇಕು. ಕವರ್ ಹುಡುಕ್ತಾ ಇದ್ದೀನಿ, ಸಿಕ್ಕಿಲ್ಲ. ಹಾಗೆ ಟೂ ಟೂ ಡೇಸಿಂದ ಎಲ್ಲ ಬಿದ್ದಿದೆ. ನಾನು ಕವರ್ ಇಲ್ಲೆಲ್ಲೋ ಇಟ್ಟಿದ್ದೀನೇನೋ ಅಂತ ಹುಡುಕಿ ಹುಡುಕಿ ಸಾಕಾಯ್ತು, ಎಲ್ಲೂ ಸಿಕ್ಕಿಲ್ಲ. ಆಮೇಲೆ ನೋಡಿದರೆ ಇದು ಇದಿತ್ತು ನೋಡಿ, ಏನು ಬೆಡ್ ಬಂದಿತ್ತಲ್ವ ಅದೇ ಟೈಮಿಗೆ, ಅವಾಗ ಈ ಕವರು ಆ ಬೆಡ್ ಕವರು ಎಲ್ಲ ತೊಗೊಂಡೋಗಿ ಟೆರೆಸ್ ಮೇಲೆ ಇಟ್ಟಿದ್ದೀನಿ. ಇವಾಗ ನಿನ್ನೆ ಬಟ್ಟೆ ಒಣಗಾಕಕ್ಕೆ ಹೋಗಿದ್ನಲ್ಲ ಆ ಟೈಮಲ್ಲಿ ಈ ಕವರ್ ಅಲ್ಲಿ ಸಿಕ್ಕಿರೋದು. ಇವಾಗ ಇದಕ್ಕೊಂದು ಕಟ್ ದಾರ ಕಟ್ಬಿಟ್ಟು ಎತ್ತಿಟ್ಬಿಡ್ತೀನಿ, ಇಲ್ಲೇ ಬೀರು ಮೇಲೆ ಅಷ್ಟೇ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಟೊಮೆಟೊ ಸಾಂಬಾರು ಮಾಡ್ತಾಯಿದ್ದೀನಿ. ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಇಟ್ಟು ಬಂದಿದ್ದೀನಿ. ಈಗ ಹೋಗ್ಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಬೇಕು. ಓಕೆ, ನಾನಿವಾಗ ಏನು ಸೀರೆ ತೋರಿಸ್ದೆ ಅದು ಸಾವಿರ ರೂಪಾಯಿಗೆ ಐದಲ್ವಾ, ಇನ್ನೂ ಒಂಥರ ಐತಂತೆ. ಯಾವ ಥರ ಅಂದರೆ ಸಾವಿರ ರೂಪಾಯಿಗೆ ಮೂರು ಸೀರೆ ಇತ್ತಂತೆ, ಅಂದರೆ ಮುನ್ನೂರೈವತ್ತು ರೂಪಾಯಿ ಒಂದು ಸೀರೆ ಅದು ಇತ್ತಂತೆ. ಅದು ಇದಕ್ಕಿಂತ ಸ್ವಲ್ಪ ಚೆನ್ನಾಗಿತ್ತಂತೆ. ಆದರೆ ಇದು ಚೆನ್ನಾಗಿದೆಯಲ್ಲ ಅಂತೇಳಿ ಚೈತ್ರ ಈ ಥರದ್ದು ತೊಗೊಬಂದಿದ್ದಾಳೆ ಅಂತ ಹೇಳ್ತಾಯಿದ್ರು. ಅದು ಇನ್ನೂ ಸ್ವಲ್ಪ ಚೆನ್ನಾಗಿರ್ಬೋದು, ಯಾಕೆಂದರೆ ಅದು ಮುನ್ನೂರೈವತ್ತಲ್ವ ಒಂದಕ್ಕೆ, ಇನ್ನೂ ಚೆನ್ನಾಗಿರ್ಬೋದು ಅಂತ ಅನ್ನಿಸ್ತಾ ಇತ್ತು. ಇದು ಓಕೆ, ಇದು ಚೆನ್ನಾಗಿದೆ. ಓಕೆ.
ಟೈಮ್ ಬಂದು ಇವಾಗ ಹನ್ನೆರಡು ಮುಕ್ಕಾಲು. ನೋಡಿದರೆ ಮತ್ತೆ ಮಳೆ ಬರ್ತಾ ಇದೆ, ಸಣ್ಣ ಸಣ್ಣ ಹನಿಗಳೆಲ್ಲ ಆಗ್ತಾ ಇದೆ. ಫಸ್ಟು ಏನಂದ್ರು ಅಂದರೆ ಮೂರು ದಿನ ಮಳೆ ಅಂತ ಹೇಳಿದರು. ಇವಾಗ ಮತ್ತೆ ಒಂದು ವಾರ ಮಳೆ ಆಗುತ್ತಂತೆ. ಈ ಥರ ಇದ್ದರೆ ಕಷ್ಟ ಆಗುತ್ತಪ್ಪ, ಬಿಸಿಲಿಲ್ಲ ಏನಿಲ್ಲ, ಒಂದು ಸ್ವಲ್ಪ ಹೊತ್ತು ಮಳೆ ಇರಲ್ಲ, ಒಂದು ಸ್ವಲ್ಪ ಹೊತ್ತು ಮತ್ತೆ ಮಳೆ ಬರುತ್ತೆ, ಆ ಥರ ಆಗ್ತಾಯಿದೆ. ಓಕೆ, ನಾನು ಇವಾಗ ಕೆಲಸ ಎಲ್ಲ ಮುಗಿಸಿ ಬಂದೆ. ಹಾಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ ಉಪ್ಪು ನೀರು ಅಂತೇಳಿ, ಉಪ್ಪು ನೀರಿಂದ ಏನೆಲ್ಲ ತೊಂದರೆಗಳಾಗುತ್ತೆ ನೋಡಿ. ಇದು ಪ್ಲಾಸ್ಟಿಕ್ಕು, ಇದು ಫುಲ್ಲು ಈ ಥರ ಬ್ಲ್ಯಾಕ್ ಆಗುತ್ತೆ ನೀರು. ಈ ನೀರು ಈ ಥರ ಬ್ಲ್ಯಾಕ್ ಆಗಿಬಿಡುತ್ತೆ. ಅಂದರೆ ಈ ಥರ ಪ್ಲಾಸ್ಟಿಕ್ ಏನಾರು ಇದ್ದರೆ, ಮತ್ತು ನೀರಿನ ಪೈಪ್ಗಳಿರುತ್ತೆ ನೋಡಿ, ಅದರಲ್ಲೂ ಅಷ್ಟೇ ಫುಲ್ಲು ಕಪ್ಪಗಾಗ್ಬಿಟ್ಟು ಈ ನಲ್ಲಿ ಆನ್ ಮಾಡಿದ್ರೆ ಒಂದೊಂದು ಸರಿ ಕಪ್ಪಗಿರುವಂಥ ಅಂಶ ನಲ್ಲಿಯಲ್ಲಿ ಕಟ್ಕೊಂಡಿರುತ್ತೆ ನೋಡಿ, ಅದೆಲ್ಲ ಬರ್ತಾ ಇರುತ್ತೆ. ಅದೇ ಥರನೇ ಇಲ್ಲೂ ಆಗಿರೋದು. ಇದು ಬಿಡಿ ಪ್ಲಾಸ್ಟಿಕ್, ಇದನ್ನು ನೀಟಾಗಿ ತೊಳಿಬೋದು. ತೊಳೆದ್ರೂ ಕೂಡ ಆವಾಗವಾಗ ಈ ಥರ ಆಗ್ತಾನೆ ಇರುತ್ತೆ. ನನಗೆ ಮೇಯ್ನ್ ಪಾಯಿಂಟು ಅದಲ್ಲ, ಈ ಉಪ್ಪು ನೀರಿಂದ ಇಲ್ಲಿ ಒಳಗಡೆ ನೀವು ನೋಡ್ತಿರ್ಬೋದು ಇದೆಲ್ಲನೂ ತಿಂದ್ಬಿಟ್ಟಿದೆ. ಅಂದರೆ ಉಪ್ಪು ಏನಾಗುತ್ತೆ ಒಂಥರ ಆಗಿಬಿಟ್ಟು ಉಪ್ಪು ಉಪ್ಪು ಥರ ಒಂಥರ ಆಗ್ತಾ ಇರುತ್ತೆ. ಅದು ಆಗಿ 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 ಲಾಸ್ಟಲ್ಲಿ ಏನಾಗುತ್ತೆ, ಅಲ್ಲಿರುವಂಥದ್ದು ಏನಿರುತ್ತೆ ಬಣ್ಣ, ಫಸ್ಟು ಬಣ್ಣ ತೆಗೆಯುತ್ತೆ. ಆ ಬಣ್ಣ ಆದಮೇಲೆ ಆ ಕಬ್ಬಿಣದ ಅಂಶ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ಪುಡಿ ಆಗ್ತಾ ಆಗ್ತಾ ಬರುತ್ತೆ. ಇವಾಗ ಆಲ್ರೆಡಿ ಎಲ್ಲ ಪುಡಿ ಆಗಿಬಿಟ್ಟಿದೆ. ಇನ್ನು ಸ್ವಲ್ಪ ದಿನ ಹೋದರೆ ಇದು ಕಳ್ಕೊಳ್ಳುತ್ತೆ, ಫುಲ್ಲು ಇದೇ ಕಳ್ಕೊಳ್ಳುತ್ತೆ. ಆವಾಗ ನಾನು ಈ ಫುಲ್ಲು ಈ ಸೆಟ್ ಏನಿದೆ ಈ ಸೆಟ್ನೇ ನಾನು ಚೇಂಜ್ ಮಾಡಿಸ್ಬೇಕು ಇವಾಗ, ಆ ಥರ ಮಾಡಿಬಿಡುತ್ತೆ. ನಾನು ಆದಷ್ಟು ಹೀಗಿಡ್ತೀನಿ, ಪಾತ್ರೆ ತೊಳೆದ ತಕ್ಷಣ ನೀರು ಇಲ್ಲಿ ನಿಲ್ಬಾರ್ದು ಅಂತಲೇ ಹೀಗಿಟ್ಟಿರ್ತೀನಿ. ಆದ್ರೂ ಈ ಥರ ಆಗಿ ಎಲ್ಲ ಹಾಳಾಗ್ಬಿಟ್ಟಿದೆ. ಇವಾಗ ಇಲ್ಲಿ ಸ್ಕ್ರೂಗಳೆಲ್ಲ ಇದೆ ನೋಡಿ, ಅದು ಅಷ್ಟೇ ಅದು ಅಷ್ಟೇ ಹಾಳಾಗ್ತಾ ಇದೆ. ಅದೆಲ್ಲ ಕಟ್ಟಾಗ್ತಾ ಹೋದಾಗ ಇದು ಇದೇ ಕಳ್ಕೊಬಿಡುತ್ತೆ. ಇಲ್ಲ ಆದರೆ ಏನಾಗುತ್ತೆ ಅಂದರೆ, ನಿಮಗೆ ಕಾಣಿಸ್ತಿರ್ಬೋದು ಇಲ್ಲಿ ನೋಡಿ ತುಕ್ಕು ಹಿಡಿದಿದೆ. ಇಲ್ಲಿ ಬೇಕಾದ್ರೆ ಸ್ವಲ್ಪ ಉಜ್ಜಿಬಿಟ್ಟು ತೊಳೆದ್ಬಿಡ್ಬೋದು, ಆದರೆ ಇಲ್ಲಿ ಕಷ್ಟ. ಓ ಕಷ್ಟ ಅಂದರೆ ಒರೆಸಿ ಇಟ್ಕೊಂಡಿರ್ತೀವಿ, ಆದರೂ ಆ ನೀರಿನ ಅಂಶ ಇದ್ದೇ ಇರುತ್ತಲ್ವ ಎಲ್ಲಾದರೂ ಒಂದು ಸ್ವಲ್ಪ ಅದು ಬರ್ತಾ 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 ಸ್ವಲ್ಪ ಸ್ವಲ್ಪ ಹೋಗ್ತಾ ಇರುತ್ತೆ, ಆ ಥರ ಆಗ್ಬಿಡುತ್ತೆ. ಇಲ್ಲಿ ನೀರಿಗೆ ಈ ಥರ. ಆಮೇಲೆ ಪಾತ್ರೆಗಳು ಪ್ಲೇಟ್ಗಳು ಸೈಡಲ್ಲೆಲ್ಲ ಓಪನ್ ಆಗಿಬಿಡೋದು, ಆ ಥರದ್ದೆಲ್ಲ ಆಗ್ತಾ ಇರುತ್ತೆ. ನೀರಿಂದ ನೋಡಿ ಬನ್ನಿ ಇಲ್ಲೊಂದು ತೋರಿಸ್ತೀನಿ ನಾನು. ನಾವು ಎಷ್ಟೇ ತೊಳೆದ್ರೂ ಸ್ವಲ್ಪ ದಿನಕ್ಕೆ ಮತ್ತೆ ಅದೇ ಥರ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇದು ಅಷ್ಟೇ, ಇಲ್ಲಿ ನೀರಿರುತ್ತೆ ನೋಡಿ ನಿಂತ್ಕೊಂಡಿದ್ಯಾ, ಈ ನೀರಿಂದನೇ ಇದು ಇದೆಲ್ಲ ಇದು ಪೈಪಿಂದ ಹೇಳಿದ್ನಲ್ಲ ಒಳಗಡೆ ಉಪ್ಪಿನಂಶ ಇರುತ್ತೆ, ಅದು ಆಮೇಲೆ ಬಿಟ್ಟು ಇಲ್ಲಿ ಬಂದು ಸೇರ್ಕೊಂಡಿದೆ. ಈ ಇದೇನಿದೆ ಇದು ಅಷ್ಟೇ, ನೀರಿಂದನೇ ಈ ಥರ ಎಲ್ಲ ಕಪ್ಪಗಾಗುವಂಥದ್ದು ಆ ಥರ ಎಲ್ಲ ಆಗಿದೆ.
ಕಷ್ಟ ಈ ಥರ ಉಪ್ಪು ನೀರಿದ್ದರೆ. ಸ್ವಲ್ಪ ಇದ್ದರೆ ಓಕೆ. ಇದು ಏನಂದರೆ ತೌಸಂಡ್ ಒನ್ ಫಿಫ್ಟಿನೋ ಏನೋ ಇದೆ, ಜಾಸ್ತಿನೇ ಇದೆ ಇಲ್ಲಿ ಅಂತ ಉಪ್ಪಿನಂಶ ಅಷ್ಟಿದ್ದಾಗ ಏನು ಮಾಡೋಕ್ಕಾಗಲ್ಲ. ಸಾಫ್ಟ್ನರ್ ಎಲ್ಲ ಹಾಕಿಸ್ಕೋಬೋದು. ಸಾಫ್ಟ್ನರ್ ಹಾಕ್ಸಿದ್ರೆ ಏನಾಗುತ್ತೆ ಅಂದರೆ, ನನ್ನ ಪ್ರಕಾರ ಸಾಫ್ಟ್ನರ್ ಎಲ್ಲ ಹಾಕ್ಸಿದ್ರೆ ನೀರು ವೇಸ್ಟ್ ಆಗಬಾರ್ದು. ನನಗೆ ಆ ಥರನೇ ಸುಮ್ಮನೆ ನೀರೆಲ್ಲ ಇವಾಗ ನಾವು ಫಿಲ್ಟ್ರನ್ನೇ ನೋಡಿ, ನಿಮಿಷ, ಈಗ ನಾವು ಫಿಲ್ಟ್ರನ್ನೇ ಒಂದು ಲೋಟ ನೀರು ತೊಗೊಂಡ್ರೆ ಅದರಲ್ಲಿ ಎರಡು ಲೋಟ ನೀ ಎರಡು ಲೋಟ ನೀರು ಹೊರ್ಟೋಗ್ಬಿಟ್ಟಿರುತ್ತೆ. ಯಾಕಂದರೆ ಅಷ್ಟು ಏನು ಹೇಳ್ತೀವಿ, ಅದು ನೀರು ವೇಸ್ಟ್ ಆಗುತ್ತೆ. ಅದಕ್ಕೆ ನಂಗೆ ಇಷ್ಟ ಆಗಲ್ಲ. ಸಾಫ್ಟ್ನರೆಲ್ಲ ಹೇಗೋ ಹಾಕಿಸ್ಬೋದಿತ್ತು, ನೀರು ವೇಸ್ಟ್ ಆಗಲ್ಲ ಅಂದರೆ. ಆದರೆ ನೀರು ಡಬ್ಬಲ್ ಹೋಗುತ್ತೆ, ಅದು ಬೇಜಾರು ಕೆಲಸ. ನನಗೂ ಅಷ್ಟೇ, ಅದು ಇಷ್ಟನೇ ಆಗಲ್ಲ. ಆ ಥರ ಪ್ರಾಬ್ಲಮ್ಗಳು ಏನು ಮಾಡೋಕ್ಕಾಗಲ್ಲ. ಓಕೆ, ಹಾಗೆ ನಾನು ಇವಾಗ ಏನು ಒಂದು ಟಾಪಿಕ್ ಹೇಳಕ್ಕೆ ಬಂದಿದ್ದೀನಿ ಅಂದರೆ, ತುಂಬ ಜನಕ್ಕೆ ಗೊತ್ತಿರುತ್ತೆ ಏನೋ ಗೊತ್ತಿಲ್ಲ, ನಿಮ್ಗೇನಾದರೂ ಇದ್ರ ಬಗ್ಗೆ ಏನಾದರೂ ಗೊತ್ತಿದ್ರೆ ನನಗೆ ಗೊತ್ತು ತಿಳಿಸಿ. ಓಕೆ, ಕಾಮೆಂಟ್ಸ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ, ಓ ಈ ಥರ ಇದೆ ಅಂತೇಳಿ. ಏನಂದ್ರೆ ಇವಾಗ ಮಳೆ ಜಾಸ್ತಿ ಬೀಳ್ತಾ ಇರೋದ್ರಿಂದ, ಹಾಂ ಓಕೆ, ಮಳೆ ಜಾಸ್ತಿ ಬೀಳ್ತಾ ಇರೋದ್ರಿಂದ ಇವಾಗೆಲ್ಲ ಬಿದಿರು ಕರಳೆ ಕಳಲೆ ಕರಳೆ ಏನಂತೀರ, ಬಿದಿರು ಕಳಲೆ, ಹ್ಞೂ ಬಿದಿರು ಕಳಲೆ ಬರ್ತಾ ಇರುತ್ತೆ ಇವಾಗ. ಏನು ಬಿದಿರು ಕಳಲೆ ಅಂದರೆ ಬಿದ್ರಿಂದ ಅದೇ ತಾನೇ ಚಿಗುರು ಬರ್ತಾ ಇರುತ್ತೆ. ಒಂದಿಷ್ಟುದ್ದ ಬಂದ ಮೇಲೆ ಅದನ್ನು ನಾವು ಕಟ್ ಮಾಡುವಂಥದ್ದು ಆ ಥರ. ಈಗ ನೀವು ಸುಮಾರು ಕಡೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಬಿದಿರು ಕಳೆಲ್ಲ ಮಾರ್ತಾ ಇರ್ತಾರೆ ನೋಡಿ ಕಳಲೆನ. ಅಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ, ಯಾವ್ದಾದ್ರು ಪೊಲೀಸ್ ಜೀಪು ಅಥವಾ ಏನಾದ್ರು ಫಾರೆಸ್ಟ್ನವ್ರು ಏನಾದ್ರು ಓಡಾಡಿದ್ರೆ ಅವ್ರು ಏನು ಮಾಡ್ತಾರೆ ಹೇಳಿ, ಔಸ್ ಇಟ್ಕೊಬಿಡ್ತಾರೆ, ಇಲ್ಲಾಂದರೆ ಏನೋ ಒಂದು ಚೀಲ ಮುಚ್ಚಿಬಿಡ್ತಾರೆ, ಈ ಥರ ಮಾಡ್ತಾ ಇರ್ತಾರೆ. ನಾನು ಸುಮಾರು ಸರಿ ಅಬ್ಸರ್ವ್ ಮಾಡಿದ್ದೆ, ಏನಕ್ಕೆ ಈ ಥರ ಇವರು ಯಾರಾದರೂ ಒಂದು ಜೀಪ್ ಹೋದರೆ ಸಾಕು ಔಸಿಟ್ಕೊಳ್ಳುವಂಥದ್ದು ಈ ಥರದ್ದೆಲ್ಲ ಮಾಡ್ತಾ ಇರ್ತಾರಲ್ಲ, ಏನಕ್ಕೆ ನಂಗೆ ಗೊತ್ತಿಲ್ಲ ರೀಸನ್ ಏನಕ್ಕೆ ಅಂತ. ಆಮೇಲೆ ಸುಮಾರು ಸರಿ ನೋಡ್ತಿದ್ದೆ, ಫಾರೆಸ್ಟ್ನವ್ರು ನೋಡಿದ್ರೆ ಬೈತಾರೆ ಅಂತ ಹೇಳ್ತಿರತ್ರೆ ಹೇಳ್ತಾ ಇದ್ರು ಅಷ್ಟೇ. ಆದರೆ ಏನಕ್ಕೆ ಆ ಥರ ಫಾರೆಸ್ಟ್ನವರು ಇವ್ರಿಗೆ ಬೈತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಆಮೇಲೆ ಹೀಗೆ ಮಾತಾಡುವಾಗ ಏನಕ್ಕೆ ಬೈತಾರೆ ಅಂದರೆ, ಆ ಬಿದಿರು ಕರಳೆನ ಕಟ್ ಮಾಡಿದ್ರೆ, ಆ ಬಿದಿರು ಕಳಲೆ ಏನಿದೆ ಅಂದರೆ, ಬಿದಿರು ಅಂದ ತಕ್ಷಣವೇ ನಿಮಗೆ ನೆನಪಾಗ್ಬೋದು ಆನೆ. ಅದು ಆನೆಗೆ ತುಂಬ ಫೇವ್ರೇಟ್ ಅದು ಬಿದಿರು. ಅದನ್ನು ತಿನ್ನೋದಕ್ಕೆ ಅಂತೇಳಿ ಫಾರೆಸ್ಟ್ನವರು ಬೇಲಿಯೆಲ್ಲ ಹಾಕಿರ್ತಾರೆ. ನಾನು ಆನೇಕಲ್ ಫಾರೆಸ್ಟ್ ಹತ್ರ ಹೋಗ್ಬೇಕಾದ್ರೆ ತೋರಿಸಿದ್ದೀನಿ, ಅಲ್ಲೆಲ್ಲ ಬರೀ ಬಿದಿರೆ ಜಾಸ್ತಿ ಇರುತ್ತೆ ಅಂತೇಳಿ. ಅದು ಆನೆಗೆ ತುಂಬ ಇಷ್ಟ ಅಂತೇಳಿ, ಪ್ರಾಣಿಗಳಿಗೆ ಅಂದರೆ ಆನೆ ತಿನ್ನುತ್ತೆ, ಅದು ಬಿಟ್ಟರೆ ಬೇರೆ ಯಾವ ಪ್ರಾಣಿಗಳು ತಿನ್ನುತ್ತೆ ಅಂತ ಗೊತ್ತಿಲ್ಲ. ಅದೆಲ್ಲ ತಿನ್ನೋದಕ್ಕೆ ಅದನ್ನು ಕಡಿಬಾರ್ದು, ಅಂದರೆ ಕಟ್ ಮಾಡ್ ಕಟ್ ಮಾಡಬಾರ್ದು ಅಂತೇಳಿ ಫಾರೆಸ್ಟ್ನವರು ಹೇಳಿರ್ತಾರೆ. ಆದರೆ ಇವರೆಲ್ಲ ಏನು ಮಾಡ್ತಾರೆ ಅಂದರೆ ಅದನ್ನ ಹೋಗ್ಬಿಟ್ಟು ಗೊತ್ತಿಲ್ಲದ ಇದ್ದಾಗೆ ಗೊತ್ತಿಲ್ದಂಗೆ ಹೋಗಿ ಕಟ್ ಮಾಡ್ಕೊಬಂದು ಅದನ್ನ ಮಾರ್ತಾ ಇರ್ತಾರೆ. ನನಗಿದು ರೀಸನ್ ಗೊತ್ತಿಲ್ಲ, ಏನಕ್ಕೆ ಫಾರೆಸ್ಟ್ನವ್ರು ಬೈತಾರೆ ಅನ್ನೋದು ಮಾತ್ರ ಗೊತ್ತು. ಆದರೆ ಏನಕ್ಕೆ ಅವರು ಕಟ್ ಮಾಡಬಾರ್ದು ಅನ್ನೋದು ಮಾತ್ರ ಗೊತ್ತಿರಲಿಲ್ಲ. ಆಮೇಲೆ ಗೊತ್ತಾಯಿತು ಅದು ಆನೆಗೆ ತುಂಬ ಇಷ್ಟ, ಅದು ಪ್ರಾಣಿಗಳಿಗೆ, ಅದು ಫಾರೆಸ್ಟ್ ಒಳಗಡೆ ಇದೆ ಅಂದರೆ ಪ್ರಾಣಿಗಳು ತಿನ್ನಲಿ ಅಂತೇಳಿ ಅದನ್ನು ಬಿಟ್ಟಿರ್ತಾರೆ. ಇವ್ರು ಹೋಗಿ ಕಟ್ ಮಾಡ್ಕೊಬಂದ್ಬಿಟ್ಟಿರ್ತಾರಲ್ಲ ಅದನ್ನು, ಅದಕ್ಕೆ ಅವರು ಹೆದರ್ಕೊಂಡು ಅವರು ನೋಡಿದರೆ ಮುಚ್ಚಿಬಿಡೋದು, ಒಂದು ಚೀಲ ಮುಚ್ಚೋದು ಅಥವಾ ಔಸಿ ಇಡೋದು, ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ ಅಂತ ಆಮೇಲೆ ನನಗೆ ಗೊತ್ತಾಯಿತು. ಅದು ಅದೇ ತಾನೇ ಚಿಗುರೊಡೆದು ಒಂದು ಇಷ್ಟುದ್ದ ಆದ ತಕ್ಷಣ, ಅಂದರೆ ನೀವು ಇದು ನೋಡಿರ್ಬೋದು, ಏನದು ಬಾಳೆ ಗಿಡ, ಅದು ಅಷ್ಟೇ ಒಂದು ಇಷ್ಟುದ್ದ ಆದ ತಕ್ಷಣ ಯಾವ ಥರ ಅದು ಮೋತೆ ಥರ ಹಿಂಗೆ ಕಾಣಿಸ್ತಾ ಇರುತ್ತಲ್ಲ, ನಾವು ಅದಕ್ಕೆ ಮೋತೆ ಅಂತಲೇ ಹೇಳ್ತೀವಿ, ಮೋತೆ ಕಾಣಿಸ್ತಾ ಇರ್ತವ ಕಾಣಿಸ್ತಾ ಇರುತ್ತೆ ಅಲ್ವಾ, ಆ ಥರನೇ ಇದು ಕೂಡ ಅದೇ ತಾನೇ ಚಿಗುರೊಡೆದು ಒಂದಿಷ್ಟು ಉದ್ದ ಬಂದ ತಕ್ಷಣ ಹೋಗ್ಬಿಟ್ಟು ಕಟ್ ಮಾಡಿಕೊಂಡು ಬಂದು ಸೇಲ್ ಮಾಡ್ತಾರೆ. ಓಕೆ, ಇದೊಂದು ರೀಸನ್ಗೆ ಫಾರೆಸ್ಟ್ನವರು ಅದನ್ನು ಕಡಿಬಾರ್ದು ಅಂತ ಹೇಳಿರುವಂಥದ್ದು. ಓಕೆ, ನಿಮಗೇನಾದರೂ ಬೇರೆ ರೀಸನ್ ಇದ್ದರೆ ಹೇಳಿ, ನನಗೆ ಈ ರೀಸನು ಈ ಥರ ಅಂತೇಳಿ ಗೊತ್ತಾಗಿರುವಂಥದ್ದು. ನಿಮಗೇನಾದರೂ ಈ ಥರ ಅಲ್ಲ ಈ ಥರ ಅಂತ ಏನಾದರೂ ಗೊತ್ತಿದ್ರೆ ನನಗೂ ತಿಳ್ಕೊಂಡಂಗಾಗುತ್ತೆ ಅಷ್ಟೇ. ಅದಕ್ಕೋಸ್ಕರನೇ ಬಿದಿರು ಕಳೆನ ಕಡಿಯೋಕ್ಕೆ ಬಿಡಲ್ಲ. ಎಲ್ಲೇ ಪೊಲೀಸು ಫಾರೆಸ್ಟ್ ಆಫೀಸರ್ ಏನಾದರೂ ಕಂಡ್ರೆ ಅಥವಾ ಭಯ ಅನಿಸಿದ್ರೆ ಅವರಿಗೆ ಅದನ್ನು ಮುಚ್ಚಿ ಇಟ್ಬಿಡುವಂಥದ್ದು. ಓಕೆ, ಗೊತ್ತಾಯ್ತಾ ಬಿದಿರು ಕಳೆನ ಮಾರುವಾಗ ಯಾಕೆ ಅವರು ಭಯ ಪಡ್ತಾರೆ, ಹೆದರ್ಕೋತಾರೆ ಅನ್ನೋದು. ಓಕೆ, ನಾನಿಲ್ಲಿ ಈ ವಿಂಡೋ ಏನಿದೆ ಈ ವಿಂಡೋನ ಕ್ಲೋಸ್ ಮಾಡಿದ್ದೀನಿ. ಯಾಕೆ ಅಂದರೆ ನಮ್ಮ ಕರ್ಗಮ್ಮ ಒಂದಿನ ಇಲ್ಲಿ ಹಟ್ಟದಲ್ಲಿ ಬಂದು ಸೇರ್ಕೊಬಿಟ್ಟಿದ್ದಾಳೆ. ಆಮೇಲೆ ನಾನು ನೋಡ್ಬಿಟ್ಟು ಭಯ ಆಗೋಯ್ತು, ಏನಾದರೂ ಬಂದು ಅಲ್ಲಿ ಮರಿ ಏನಾದರೂ ಹಾಕಕ್ಕೆ ಬಂದಿದ್ದಾಳ ಅಂತೇಳಿ. ಅವತ್ತಿಂದ ಅದನ್ನ ಓಡಿಸಿ ಕಿಟಕಿಗೆ ನೋಡ್ತಾ ಇರ್ಬೋದು, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಒಂದು ದಾರನೂ ಕೂಡ ಕಟ್ಬಿಟ್ಟಿದ್ದೀನಿ, ಯಾಕೆಂದರೆ ಅದು ಯಾವಾಗಲಾದರೂ ಬಂದು ಮರಿ ಹಾಕ್ಬಿಟ್ರೆ ಏನು ಮಾಡೋದು ಅಂತ ಭಯಕ್ಕೆ ಆ ಥರ ಆ ದಾರ ಎಲ್ಲ ಕಟ್ಟಿ ಇಟ್ಟಿದ್ದೀನಿ. ಓಕೆ, ಅದಾದಮೇಲೆ ಈ ವಿಂಡೋ ಕತೆ ಈ ಥರ ಆಯಿತಾ, ಈ ಥರ ಕಟ್ಟಿರೋದ್ರಿಂದ ಅದು ಬರಲ್ಲ. ಹಾಗೆ ಇನ್ನೊಂದು ವಿಂಡೋ ತೋರಿಸ್ತೀನಿ ಬನ್ನಿ. ಓಕೆ, ಹಾಗೆ ನೋಡಿ ಇಲ್ಲಿಂದ ಹತ್ತೋದು, ಇದಿರೋದ್ರಿಂದ ಅದಕ್ಕೆ ಗ್ರಿಪ್ ಇಲ್ಲಿಂದ ಹತ್ಬಿಟ್ಟು ಅಲ್ಲಿ ನೆಗೆದು ಅಲ್ಲಿ ಕಿಟಕಿ ನೋಡಿದ್ದೀರಾ, ನಮ್ಮ ಕಿಟಕಿನೆಲ್ಲ ಕಿತ್ತಾಕಿದ್ದಾರೆ ಇವರು. ಹತ್ತಿ ಹತ್ತಿ ಅಲ್ಲೆಲ್ಲ ನೋಡಿ ಕ್ರ್ಯಾಕ್ ಎಲ್ಲ ಆಗ್ಬಿಟ್ಟಿದೆ. ಇವಳು ನಾಮ ಮತ್ತು ಕರ್ಗಿ ಇಬ್ಬರು ಸೇರ್ಕೊಂಡು ಇದೇ ಕತೆ ಇವ್ರದ್ದು. ನೋಡಿ ಇಲ್ಲಿ ಬಂದು ನಿಂತಿದ್ದಾಳೆ ಆಲ್ರೆಡಿ.
ಈ ಕರ್ಗಿ ಏನು ಮಾಡಿದ್ದಾಳೆ, ಒಂದೆರಡು ದಿನ ಇಲ್ಲಿಂದ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಈ ಮನೇಲಿ ಹೋಗಿ ಮರಿ ಹಾಕ್ಬಿಟ್ರೆ ಏನಪ್ಪ ಮಾಡೋದು ಅಂತೇಳಿ ನಾನು ಮತ್ತೆ ಇದ್ರ ಮೇಲೆ ಈ ಕಬ್ಬಣ ಏನಿದೆ, ಏನೇ ಹೇಳ್ತಾರೆ ಅದಕ್ಕೆ, ರಾಡ, ಅದ್ರ ಮೇಲೆ ಹತ್ಬಿಟ್ಟು ಅದನ್ನು ಎರಡು ವಿಂಡೋನು ಕೂಡ ಕ್ಲೋಸ್ ಮಾಡಿದ್ದೀನಿ. ಇಲ್ಲೂ ಮರಿ ಹಾಕ್ಬಾರ್ದು, ಇಲ್ಲೂ ಬರಬಾರ್ದು, ಬೇರೆ ಎಲ್ಲಾದರೂ ಹೋಗಿ ಮರಿ ಹಾಕಲಿ ಅಂತೇಳಿ. ಇಲ್ಲಾಂದರೆ ಫುಲ್ಲು ಇಲ್ಲೆಲ್ಲ ಹೇಗೆ ಎಷ್ಟು ನೀಟಾಗಿದೆ ಇದೆಲ್ಲ ಮತ್ತೆ ಗಲೀಜು ಮಾಡಿಬಿಡುತ್ತೆ ಅಷ್ಟೇ. ಆದ್ದರಿಂದ ಈ ವಿಂಡೋ ಈ ವಿಂಡೋ ಎರಡನ್ನೂ ಕೂಡ ಈ ಥರ ಮಾಡಿಟ್ಟಿದ್ದೀನಿ. ಈ ಥರ ಮಾಡಿದ್ದೀನಿ. ಆದರೆ ಇನ್ನೊಂದು ಡೌಟು ಏನಪ್ಪ ಅಂದರೆ, ನಿನ್ನೆಯಿಂದ ಮರಿಗಳು ಸೌಂಡ್ ಕೇಳಿಸ್ತಾ ಇದೆ. ಇಲ್ಲ ಎಲ್ಲೋ ನನ್ನ ಪ್ರಕಾರ ಮರಿ ಹಾಕಿದೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಎಲ್ಲೋ ದೂರದಲ್ಲಿ ಹಾಕಿದರೆ ಅಷ್ಟು ಸೌಂಡ್ ಬರಲ್ಲ. ಒಟ್ಟಲ್ಲಿ ನಮ್ಮ ಬಿಲ್ಡಿಂಗಲ್ಲಿ ಎಲ್ಲೋ ಹಾಕಿದೆ. ನಿನ್ನೆ ಸಂಜೆಯಿಂದನೂ ಲೈಟಾಗಿ ಸೌಂಡ್ ಬರ್ತಾ ಇದೆ, ಮರಿಗಳು ಸೌಂಡು. ನಾನು ಇಲ್ಲೆಲ್ಲ ಹಾಕೋಕ್ಕೆ ಸಾಧ್ಯ ಇಲ್ಲ, ನೋಡಬೇಕು ಎಲ್ಲಿ ಹಾಕಿದೆ ಏನು ಅಂತೇಳಿ. ಆಮೇಲೆ ಹೋಗಿ ಒಂದು ಸರಿ ಅಬ್ಸರ್ವ್ ಮಾಡ್ತೀನಿ. ಅಲ್ಲೂ ಮೇಲೂ ಹಾಕೋಕ್ಕಾಗಲ್ಲ, ಅಲ್ಲಿ ಬಟ್ಟೆ ಎಲ್ಲ ಒಣಗಾಕ್ತೀನಿ ನೋಡಿ, ಅಲ್ಲೂ ಹಾಕೋದಕ್ಕಾಗಲ್ಲ, ಎಲ್ಲೂ ಪ್ಲೇಸೇ ಇಲ್ಲ. ಪಕ್ಕದ ಬಿಲ್ಡಿಂಗಲ್ಲಿ ಹಾಕಿದ್ಯಾ ಅಂದರೆ ಅಲ್ಲಿಂದ ಇಲ್ಲಿ ತನಕ ಅಷ್ಟೊಂದು ಕೇಳಿಸಲ್ಲ, ಅದು ಮರಿ ಅಲ್ವಾ, ಸಣ್ಣದಾಗಿ ಸೌಂಡ್ ಮಾಡ್ತಾ ಇರುತ್ತೆ. ಗೊತ್ತಿಲ್ಲ, ಒಂದ್ಸರಿ ಇಲ್ಲೇನಾದರೂ ಈ ತೆಂಗಿನಕಾಯಿ ಈ ನಾಮ ಎಲ್ಲ ಮ ಅವ್ರ ಅಮ್ಮ ಮರಿ ಹಾಕಿದ್ದು ಆ ಡ್ರಮ್ ಇದೆಯಲ್ಲ ತೆಂಗಿನಕಾಯಿದು ಡ್ರಮ್ಮು, ಅಲ್ಲಿ ಮರಿ ಹಾಕಿದ್ದು, ಅದರಲ್ಲೆಲ್ಲಾದರೂ ಪ್ಲೇಸ್ ಇದೆಯಾ ಆ ಥರ ಆ ಥರ ಡಬ್ಬಗಳೆಲ್ಲ ಇಟ್ಟಿದ್ದೀನಲ್ಲ, ಅದ್ರೊಳಗಡೆ ಹೋಗಿ ಏನಾದರೂ ಮರಿ ಹಾಕ್ಬಿಟ್ಟಿದ್ಯಾ ಏನು, ಆಮೇಲೆ ಹೋಗಿ ನೋಡ್ತೀನಿ ಅಲ್ಲೇನಾದರೂ ಹಾಕಿದೆಯಾ ಏನು. ಹಾಕಿದರೆ ಕಷ್ಟ, ಒಂದು ಸ್ವಲ್ಪ ದಿನ ಆಮೇಲೆ ಹೊರ್ಟೋಗುತ್ತೆ ಬೇರೆ ಕಡೆ ಕರ್ಕೊಂಡು. ಅಲ್ಲಿ ತನಕ ಇದೆಲ್ಲ ಗಲೀಜು ಮಾಡಿ ಎಲ್ಲ ಮಾಡಾಕ್ಬಿಡುತ್ತೆ. ನೋಡಬೇಕು ಏನಾಗುತ್ತೆ ಅಂತೇಳಿ. ಓಕೆ ಓಕೆ ಇವಳು ನೋಡಿ ನನ್ನ ಹಿಂದೆ ಮುಂದೆ ಸುತ್ತೋದು. ಮಾಮ ಮಧ್ಯಾಹ್ನ ಊಟಕ್ಕೆ ಬಂದರು. ಊಟಕ್ಕೆ ಬಂದಾಗ ಈ ಥರ ಒಂದು ದೊಡ್ಡ ಕವರ್ನ ತೊಗೊಬಂದಿದ್ದಾರೆ. ಏನಪ್ಪ ಅಂತ ನೋಡಿದ್ರೆ ನನಗೆ ಹೊರ್ಗಡೆಯಿಂದ ಗೊತ್ತಾಯಿತು ಕಜ್ಜಾಯ ಅದು ಅಂತ ಹೇಳಿ. ಏನು ಇಷ್ಟೊಂದು ಕಜ್ಜಾಯ ಅಂತೇಳಿ ನೋಡುವಾಗ ಈ ತುಂಬ ಕಜ್ಜಾಯ ಇದೆ. ಯಾರೋ ಪರಿಚಯದವರು ಒಂದಷ್ಟು ಕಜ್ಜಾಯನ ಫಸ್ಟು ಕೊಟ್ಟಿದ್ದಾರೆ, ಅಂದರೆ ಸ್ವಲ್ಪ ಕೊಟ್ಟಿದ್ದಾರೆ. ಹಾಗೆ ಇವರು ಮಾತಾಡ್ಕೊಂಡು ನಿಂತಿರುವಾಗ ಹೀಗೆ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತೇನೋ ಅದ್ರ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಅವಾಗ ಹೌದಾ ಸರ್ ಊರಿಗೆ ಹೋಗ್ತೀರಾ ಹಂಗಾರೆ ತೊಗೊಂಡೋಗಿ ಇನ್ನೊಂದು ಸ್ವಲ್ಪ ಅಂದ್ಬಿಟ್ಟು ಇಷ್ಟು ಕಜ್ಜಾಯ ಕೊಟ್ಟಿದ್ದಾರೆ. ನನಗೆ ತಲೆ ಕೆಟ್ಟೋಯ್ತು, ಏನಪ್ಪ ಇಷ್ಟೊಂದು ಕಜ್ಜಾಯ ಯಾರು ತಿಂತಾರೆ, ಏನು ಮಾಡೋದು ಏನೂ ಗೊತ್ತಿಲ್ಲ. ಆಮೇಲೆ ಊರಿಗೆ ಹೋಗ್ತೀವಲ್ಲ ತೊಗೊಂಡೋದ್ರೆ ಆಯಿತು, ಹೋದರೆ ಅದು ಕನ್ಫರ್ಮ್ ಇಲ್ಲ ಊರಿಗೆ ಹೋಗ್ತೀವಿ ಅಂತಲೂ, ಹೋದರೆ ತೊಗೊಂಡೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಮೋಹನ್ ಮಾಮನ್ಗೆ ಹೇಳಿದೆ ಆಫೀಸಿಗೆ ಸ್ವಲ್ಪ ತೊಗೊಂಡೋಗಿ, ಇಷ್ಟೊಂದು ಕಜ್ಜಾಯ ನಾನು ಏನು ಮಾಡಲಿ ಅಂತ. ಅದಕ್ಕೆ ಮೋಹನ್ ಮಾಮ ಹಾಂ, ಚೆನ್ನಾಗಿರೋದು, ಕಟ್ಟಾಗಿರಬಾರ್ದು, ಅಂದರೆ ಮುರಿದೋಗಿರೋದು ಆ ಥರದ್ದೆಲ್ಲ ಇರಬಾರ್ದಂತೆ. ಚೆನ್ನಾಗಿರೋದು, ರೌಂಡಾಗಿರೋದು ಆ ಥರ ಕಜ್ಜಾಯನ ಮಾತ್ರ ಕೊಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ರೌಂಡ್ ರೌಂಡಾಗಿ ಯಾವ್ದು ಯಾವುದಿದೆ ಚೆನ್ನಾಗಿರೋದು ಆ ಥರ ಕಜ್ಜಾಯ ಸುಮಾರು ಒಂದು ಎಂಟು ಕಜ್ಜಾಯ ಹಾಕಿ ಕಳಿಸ್ದೆ. ಆಮೇಲೆ ಮೋಹನ್ ಮಾಮ ಸಾಕು ಬಿಡು, ಯಾಕೆಂದರೆ ತಿಂತಾರೋ ಏನೋ ಗೊತ್ತಿಲ್ಲ, ಅದಕ್ಕೆ ಒಂದು ಎಂಟು ಹಾಕು ಅಂತೇಳಿ ಒಂದು ಎಂಟು ಕಜ್ಜಾಯನ ಹಾಕಿಸ್ಕೊಂಡು ತೊಗೊಂಡೋದ್ರು. ಇಷ್ಟು ಕಜ್ಜಾಯನ ಏನು ಮಾಡೋದು ಅಂತ ಗೊತ್ತಿಲ್ಲ. ಊರಿಗೆ ಹೋದರೆ ಓಕೆ, ಊರಿಗೆಲ್ಲ ಎತ್ಕೊಂಡು ಹೋಗ್ಬೋದು. ಆದರೆ ಕಜ್ಜಾಯ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಮೊನ್ನೆ ವೀಡಿಯೋದಲ್ಲಿ ಹೇಳ್ತಾ ಇದ್ದೆ, ಒಂಥರ ಗರ್ಗರಿಯಾಗಿರಬೇಕು, ನಿಪ್ಪಟ್ಟು ಥರ ಆ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ. ಈ ಕಜ್ಜಾಯ ಬಂದು ಸೇಮ್ ಹಾಗೇ ಇದೆ, ಅದಕ್ಕೆ ಚೆನ್ನಾಗಿದೆ. ಆದರೆ ಅಷ್ಟು ಎಲ್ಲನೂ ತಿನ್ನೋದಕ್ಕೂ ಆಗೋದಿಲ್ಲ. ಅದಕ್ಕೆ ನಾನು ಒಂದಷ್ಟು ಕಜ್ಜಾಯನ ಚೆನ್ನಾಗಿರೋದನ್ನೆಲ್ಲ ತೆಗೆದು ಕೊಟ್ಟಿದ್ದೀನಿ, ಆಫೀಸಿಗೆ ತೊಗೊಂಡೋಗಲಿ ಅಂಥೇಳಿ. ನಮಗುಮ್ಮು ಏನೋ ಸ್ಮೆಲ್ಲಿಗೆ, ಈ ಸ್ಮೆಲ್ಲಿಗೆ ಏನೋ ಇದೆ, ಚಿಕನ್ ಇದೆ, ಚಿಕನ್ ಇದೆ ಅಂಥೇಳಿ ಹತ್ರ ಬಂದು ಬಂದು ಹೋಗುವಂಥದ್ದು ಆ ಥರ ಮಾಡ್ತಾಯಿತ್ತು. ಮತ್ತು ಎಣ್ಣೆ ಎಷ್ಟು ಎಣ್ಣೆ ಇದೆ ಅಂದರೆ ತುಂಬ, ಇದು ಎರಡು, ಇದು ಮೂರನೇ ಕವರು, ಮತ್ತು ಮೂರನೇ ಕವರ್ ಎರಡು ಕವರ್ ತೆಗೆದಿಟ್ಬಿಟ್ಟಿದ್ದೀನಿ, ಈ ಕವರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಕೆಳಗಡೆ ಇಟ್ಟು ಫುಲ್ಲು ಎಣ್ಣೆ ಅಂದ್ಬಿಟ್ಟು ಒಂದು ಕೆಳಗಡೆ ನ್ಯೂಸ್ ಪೇಪರ್ನ ಹಾಕ್ಬಿಟ್ಟು ಅದ್ರ ಮೇಲೆ ಆ ಕಜ್ಜಾಯ ಕವರ್ ಏನಿದೆ ಅದನ್ನು ಅಲ್ಲಿ ಇಟ್ಟಿದ್ದೀನಿ. ಎಷ್ಟೇ ಎಣ್ಣೆ ಆದರೂ ಆ ಪೇಪರಲ್ಲಿ ಆಗಿರುತ್ತೆ, ಆಮೇಲೆ ಆ ಪೇಪರ್ನ ತೆಗೆದು ಬೀಸಾಕ್ಬೋದಲ್ಲ ಅಂಥೇಳಿ ಆ ಥರ ಮಾಡಿರೋದು. ಅದಾದಮೇಲೆ ಸಂಜೆ ಮೋಹನ್ ಮಾಮ ಬರಬೇಕಾದ್ರೆ ಆಫೀಸಿಂದ ಸಮೋಸ ತೊಗೊಬಂದಿದ್ರು. ಚೆನ್ನಾಗಿತ್ತು, ಒಂದು ಕಡೆ ಚೆನ್ನಾಗಿ ಮಾಡ್ತಾರೆ ಅವರು. ಯಾವಾಗಲಾದರೂ ಆ ಕಡೆಗೆ ಹೋದರೆ ಅಷ್ಟೇ ಮೋಹನ್ ಮಾಮ ಅಲ್ಲಿ ತರೋದು. ಅದಕ್ಕೆ ಇವತ್ತು ಆ ಕಡೆ ಹೋಗಿದ್ದೆ ಅಂದ್ಬಿಟ್ಟು ಎರಡು ಸಮೋಸ ತೊಗೊಬಂದಿದ್ರು, ಚೆನ್ನಾಗಿದೆ. ಹಾಗೆ ಮೆಣಸಿನ್ಕಾಯಿನೂ ಕೂಡ ಕೊಡ್ತಾರೆ ಜೊತೆಗೆ, ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಚೆನ್ನಾಗಿರುತ್ತೆ. ನಾನು ಒಂದು ತಿಂದೆ, ಹಾಗೆ ಮೋಹನ್ ಮಾಮನಿಗೆ ಒಂದಿಟ್ಟು ಒಂದು ಇಟ್ಟಿದ್ದೀನಿ ಅಷ್ಟೇ. ಓಕೆ, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೀವು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.